ಓಂ ಶಾಂತಿ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ಹರುಷ, ಹೊಸ ವರುಷ. ನವಯುಗದಾದಿಗೆ ಕಲಿಯುಗದಂತ್ಯಕ್ಕೆ ಮನ್ವಂತರವೇ ಕರೆಯುತ್ತಿದೆ ಅಲ್ವಾ? ತಮಗೆಲ್ಲ ಯುಗಾದಿಯ ಹಾರ್ದಿಕ ಶುಭಾಶಯಗಳು. ಮತ್ತೊಂದು ಯುಗಾದಿ ನಮ್ಮ ಮುಂದಿದೆ. ಈ ವರ್ಷದ ಯುಗಾದಿಯ ನಂತರ ವಿಶ್ವವಸು ಸಂವತ್ಸರ ಪ್ರಾರಂಭವಾಗುತ್ತೆ. ಒಬ್ಬ ದೇವತೆಯ ಹೆಸರಿನಲ್ಲಿ ಕರೆಯಲ್ಪಡುವ ಅರವತ್ತು ವರ್ಷಗಳ ಸಂವತ್ಸರದಲ್ಲಿ ಇದು ಒಂದು ಸಂವತ್ಸರ ವಿಶ್ವಾವಸು. ಆತ್ಮೀಯರೇ, ನಾವೆಲ್ಲ ಹೊಸ ವರ್ಷ ಚೈತ್ರ ಶುದ್ಧ ಪ್ರತಿಪದೆಯ ದಿನ ಯುಗಾದಿಯನ್ನು ಆಚರಿಸ್ತೇವೆ. ಚಾಂದ್ರಮಾನ ಯುಗಾದಿ ಅಂತ ಕರೆಸಿಕೊಳ್ಳುವ ಈ ನಮ್ಮ ಹಬ್ಬ ವಿಶೇಷವಾಗಿ ಹೊಸ ವರ್ಷದ ಪ್ರಾರಂಭ. ಭಲೆ ನಾವು ನಮ್ಮ ವ್ಯವಹಾರಕ್ಕೆ ಕ್ಯಾಲೆಂಡರ್ ಇಯರನ್ನು ಆಧರಿಸಿದ್ರೂ ಸಹ ಶುಭ ಅಶುಭ ಕಾರ್ಯಗಳಿಗೆಲ್ಲ ನಮ್ಮದೇ ಪಂಚಾಂಗವನ್ನು ಆಧರಿಸಿದ್ದೇವೆ. ಪಂಚ ಅಂಗಗಳಿಂದ ಕೂಡಿದೆ ಪಂಚಾಂಗ, ಶರೀರವು ಪಂಚೇಂದ್ರಿಯಗಳಿಂದ ಕೂಡಿದೆ. ಎಷ್ಟು ಅದ್ಭುತವಾದಂಥ ಸಂಯೋಗ ನೋಡಿ. ನಾವು ವರ್ಷದ ಆದಿಯನ್ನು ಯುಗಾದಿ ಅಂತ ಕರೀತಾ ಬಂದಿದ್ದೇವೆ. ಆದರೆ ನಿಜವಾಗಿ ಈ ಯುಗಾದಿ ಇದೆಯಲ್ಲ, ಇದು ಹೊಸ ಯುಗದ ಆದಿಯ ಸಂಕೇತವಾಗಿದೆ. ಹಾ, ಸಂಪೂರ್ಣವಾಗಿ ಯುಗಾದಿ ಸಂದರ್ಭದಲ್ಲಿ ಚಳಿಗಾಲದಲ್ಲಿ ಎಲೆ ಉದುರಿಸಿಕೊಂಡಿದ್ದ ಗಿಡ ಮರಗಳೆಲ್ಲ ಮತ್ತೆ ಹಸಿರಾಗಿ ಹೊಸತನವನ್ನು ಹೊರಸೂಸ್ತವೆ. ಮಾವಿನ ಮರದಲ್ಲಿ ಕೋಗಿಲೆ ಕೂಗುವುದಕ್ಕೆ ಶುರುವಾಗುತ್ತೆ. ಒಂದು ರೀತಿಯಾಗಿ ಋತುಮಾನ ಹೊಸತನವನ್ನ ಎದುರುಗೊಳ್ತಾ ಇರುತ್ತೆ. ಅದಕ್ಕೆ ಇದು ಸೂಕ್ತವಾದ ಕಾಲ ಹೊಸ ವರ್ಷದ ಪ್ರಾರಂಭಕ್ಕೆ ಅಂತ ಅನ್ಕೊಳ್ಬಹುದು, ತಪ್ಪಿಲ್ಲ. ಹೊಸ ವರ್ಷ ಖಂಡಿತವಾಗಿಯೂ ಪ್ರಾರಂಭವಾಗ್ತಾ ಇದೆ. ಪಂಚಾಂಗದ ವರ್ಷ, ಸನಾತನತೆಯ ವರ್ಷ. ನಮಗೆ ಗೊತ್ತಿರುವ ಹಾಗೆ ಇದರಲ್ಲಿಯೂ ಸಹ ಚಂದ್ರಮಾನ ಯುಗಾದಿ ಇದೆ ಮತ್ತು ಸೌರಮಾನ ಯುಗಾದಿ ಸ್ವಲ್ಪ ವ್ಯತ್ಯಾಸದಲ್ಲಿ ಬರ್ತವೆ. ನಮ್ಮ ನಮ್ಮ ನಂಬಿಕೆಯ ಮೇಲೆ ಆಧರಿಸಿದೆ. ಆದರೆ ಆತ್ಮೀಯರೇ, ವಾಸ್ತವಿಕವಾಗಿ ಈ ಜಗತ್ತಿನಲ್ಲಿ ಒಮ್ಮೆ ಹೊಸ ಯುಗದ ಆದಿಯಾಗಿತ್ತು. ಪ್ರಕೃತಿಯು ಸಂಭ್ರಮಿಸ್ತಾ ಇತ್ತು, ಮನುಷ್ಯರು ಸಂಭ್ರಮಿಸ್ತಾ ಇದ್ರು, ಎಲ್ಲರ ಮುಖದಲ್ಲಿ ಸಂತೋಷವೇ ಇತ್ತು, ಎಲ್ಲರೂ ಸಂತೋಷವಾಗಿದ್ರು, ಸದ್ಭಾವನೆಯಿಂದ ಬದುಕ್ತಿದ್ರು, ಯಾವ ತಾರತಮ್ಯವೂ ಇರಲಿಲ್ಲ. ಅಂತಹ ಒಂದು ಯುಗದ ಆದಿ ಆಗಿತ್ತು, ಮತ್ತೆ ಅಂತಹ ಒಂದು ಯುಗದ ಆದಿ ಆಗುತ್ತೆ. ಈ ಭರವಸೆಯಿಂದ ಪ್ರತಿ ವರ್ಷವೂ ನಾವು ಯುಗಾದಿಯನ್ನು ಆಚರಿಸ್ತೇವೆ. ಆಚರಣೆಯಲ್ಲಿ ಹೊಸತನವಿದೆ, ಬೇವು ಬೆಲ್ಲವನ್ನ ಸ್ವೀಕರಿಸ್ತೇವೆ.
ಜೀವನದಲ್ಲಿ ಬರುವ ಕಹಿ ಸಿಹಿ ಅದರಲ್ಲಿ ಸಮಭಾವವನ್ನು ಹೊಂದೋಣ ಎನ್ನುವ ಸಂದೇಶವನ್ನ ಹೇಳ್ತೇವೆ. ಸಮಚಿತ್ತದಿಂದ ಸ್ವೀಕರಿಸೋಣ ಅಂತ ಹೇಳ್ತೇವೆ ಅಲ್ವಾ? ಭಗವದ್ಗೀತೆ ಕೇಳುತ್ತೆ ಸ್ಥಿತಪ್ರಜ್ಞಸ್ಯ ಕಾ ಭಾಷಾ ಅಂತ. ಸ್ಥಿತಪ್ರಜ್ಞ ಅಂತ ಯಾರಿಗೆ ಹೇಳ್ತಾರೆ? ನಮ್ಮ ಸಂಸ್ಕೃತಿ ನಮಗೆ ಪ್ರತಿನಿತ್ಯವೂ ಸ್ಥಿತಪ್ರಜ್ಞತೆಯನ್ನ ಹೊಂದುವುದಕ್ಕೆ ಸಂದೇಶವನ್ನ ಕೊಡುತ್ತೆ. ಆ ಸಂದೇಶವನ್ನ ನೆನಪು ಮಾಡಿಕೊಳ್ಳುವುದೇ ಯುಗಾದಿ. ಕಹಿ ಬೇವಿನ ಜೊತೆಗೆ ಸಿಹಿ ಬೆಲ್ಲವನ್ನ ಸೇರಿಸಿ ಜೀವನದ ಕಹಿ ಮುಂದಿನ ಸಿಹಿಗೆ ಒಂದು ಬುನಾದಿ ಅನ್ನುವುದನ್ನ ತಿಳಿದುಕೊಳ್ತಾ ಅಲ್ವಾ? ನೋಡಿ, ನಾವಿವತ್ತು ಜೀವನದಲ್ಲಿ ಬದಲಾಗುವ ಪ್ರವೃತ್ತಿಯನ್ನ ಸಹರ್ಷವಾಗಿ ಸ್ವೀಕರಿಸುವ ಸಂದೇಶವನ್ನ ಯುಗಾದಿ ನಮಗೆ ಕೊಡುತ್ತೆ. ತಲೆ ಕೂದಲು ಸ್ವಲ್ಪ ಬೆಳ್ಳಗಾದರೆ ಕೆಲವರಿಗೆ ಚಿಂತೆ ಮೂಡುತ್ತೆ. ಆದರೆ ತಲೆ ಕೂದಲು ಬೆಳ್ಳಗಾಗುವುದರಲ್ಲೊಂದು ಸಂದೇಶವಿದೆ. ಅದೇನು? ನಾವು ಅನುಭವಿಯಾಗ್ತಾ ಇದ್ದೇವೆ. ನಾವು ಜೀವನದಲ್ಲಿ ಸಾಕಷ್ಟು ಅನುಭವಜನ್ಯವಾದ ಜ್ಞಾನವನ್ನು ಹೊಂದಿದ್ದೇವೆ. ಏಕೆಂದರೆ ಜ್ಞಾನಿಗಿಂತ ಅನುಭವಿ ಶ್ರೇಷ್ಠ, ಅನುಭವಿಗಿಂತ ಅನುಭಾವಿ ಶ್ರೇಷ್ಠ ಅನ್ನುವುದನ್ನು ನಾವು ಕೇಳಿದ್ದೇವೆ. ಆದ್ದರಿಂದ ಜೀವನದಲ್ಲಿ ಬರುವ ಸರ್ವಸ್ವವನ್ನು ಸಮಚಿತ್ತದಿಂದ ಸ್ವೀಕರಿಸುವಂತಹ ಮನೋಬಲ ನಮಗೆಲ್ಲರಿಗೂ ದೊರಕಲಿ ಎನ್ನುವ ಸಂದೇಶವನ್ನ ಮತ್ತೆ ಮತ್ತೆ ನೆನಪು ಮಾಡಿಕೊಳ್ಳುವುದಕ್ಕೆ ವರ್ಷಕ್ಕೊಮ್ಮೆ ಯುಗಾದಿಯನ್ನು ಆಚರಿಸ್ತೇವೆ. ಯುಗಾದಿಯನ್ನು ಆಚರಿಸುವಾಗ ವಿಶೇಷವಾಗಿ ಮನೆಯ ಮುಂದೆ ಮಾವಿನೆಲೆ ಕಟ್ತೇವೆ. ನಮ್ಮ ಕರ್ನಾಟಕದಲ್ಲಿಯೂ ಕೆಲವು ಭಾಗದಲ್ಲಿ ಮನೆಯ ಮುಂದೆ ಗುಡಿ ಏರಿಸುವ ಸಂಪ್ರದಾಯವೂ ಇದೆ. ಮನೆಯನ್ನೇ ಮಂದಿರವನ್ನಾಗಿ ಮಾಡುವುದರ ಸಂಕೇತ ಮನೆಯ ಮುಂದೆ ಗುಡಿ ಏರಿಸುವುದು. ಮನೆಗೆ ಯಾವಾಗಲೂ ಸಹ ಒಳ್ಳೆಯದೇ ಪ್ರವೇಶವಾಗಲಿ ಎನ್ನುವುದರ ಸಂಕೇತ ಮಾವಿನೆಲೆ ಅಲ್ವಾ? ಮಾವಿನೆಲೆಯಲ್ಲಿ ಅತಿ ಹೆಚ್ಚು ಆಕ್ಸಿಜನ್ ಇರುತ್ತೆ, ಆಮ್ಲಜನಕ ಇರುತ್ತೆ. ಮನೆಗೆ ಬರುವವರೆಲ್ಲರಲ್ಲಿಯೂ ಸಕಾರಾತ್ಮಕತೆ ಇರಲಿ, ನಾವೆಲ್ಲರಿಂದ ಸಕಾರಾತ್ಮಕತೆಯನ್ನ ಸ್ವೀಕರಿಸೋಣ ಎನ್ನುವ ಸಂದೇಶವನ್ನ ನಾವು ಕಟ್ಟುವ ತೋರಣ ನಮಗೆ ಕೊಡ್ತದೆ. ಮನೆಯ ಮುಂದೆ ಬಿಡಿಸುವ ರಂಗವಲ್ಲಿ ಮನಸ್ಸಿನಲ್ಲಿ ಯಾವಾಗಲೂ ಸಹ ಖುಷಿಯ ಚಿತ್ತಾರ ಮೂಡಲಿ. ಮನಸ್ಸು ಹಸನಾಗಿದ್ದರೆ ಮನೆಯು ಸುಶೋಭಿತವಾಗುತ್ತೆ ಎನ್ನುವ ಸಂದೇಶವನ್ನ ನೀಡುತ್ತೆ. ನಾವು ಉಟ್ಟುಕೊಳ್ಳುವ ಹೊಸ ಬಟ್ಟೆ ನಮ್ಮಲ್ಲಿಯ ಹೊಸತನದ ಸಂಕೇತವಾಗಿದೆ. ಹಳೆಯದನ್ನ ತ್ಯಜಿಸೋಣ, ಹಳೆಯ ಅವಗುಣಗಳಿಗೆ ನಾವು ಬೀಳ್ಕೊಡುಗೆಯನ್ನ ನೀಡೋಣ, ಹೊಸದನ್ನ ಸ್ವಾಗತಿಸೋಣ. ಹಳೆಯದು ಇರಲಿ, ನೆನಪಾಗಿರಲಿ, ಅನುಭವವಾಗಿರಲಿ, ಪಾಠವಾಗಿರಲಿ, ಆದರೆ ಅದನ್ನ ನಮ್ಮ ಜೀವನದಲ್ಲಿ ಮರುಕಳಿಸದ ಹಾಗೆ ಎಚ್ಚರಿಕೆಯಿಂದ ಇರ್ತಾ ಎಲ್ಲರಿಗೂ ನಾವು ಶುಭಾಶಯ ಹೇಳುವುದರ ಜೊತೆಗೆ ನಮಗೆ ನಾವು ಶುಭವನ್ನ ಕೋರೋಣ. ಕೇವಲ ಎಲ್ಲರಿಗೂ ಶುಭಾಶಯ ಅಲ್ಲ, ಯುಗಾದಿ ನನಗೂ ಶುಭವಾಗಲಿ, ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಹೇಳ್ತಾ ಆ ಲೋಕ ಸಮಸ್ತದಲ್ಲಿ ನಾನು ಬಂದೆ ಎನ್ನುವಂಥ ಮನೋಭಾವವನ್ನ ಇಟ್ಕೊಳ್ತಾ ಸಿಹಿ ಕಹಿಯ ಸಮ್ಮಿಲನವಾದ ಈ ಜೀವನದಲ್ಲಿ ಸಮತೋಲನದ ಜೀವನವನ್ನ ನಡೆಸುವಂತಹ ಸತ್ಸಂಕಲ್ಪಗಳಿಂದ ಈ ವರ್ಷದ ಯುಗಾದಿಯನ್ನ ಹೊಸತನದಿಂದ, ಹೊಸ ಸಂಕಲ್ಪಗಳೊಂದಿಗೆ ಸ್ವಾಗತಿಸೋಣ. ಕಾಲಾಯ ತಸ್ಮೈ ನಮಃ. ಕಳೆದ ಯುಗಾದಿ ಬಂದಿತ್ತು, ಕಳೆದು ಹೋಯ್ತು, ಮತ್ತೆ ಯುಗಾದಿ ಬರ್ತಿದೆ. ಆದರೆ ಈ ಯುಗಾದಿ ಒಂದು ಒಳ್ಳೆಯ ಸಂದೇಶವನ್ನ ನಮಗೆ ನೀಡಿದೆ. ಅದೇನು ಅಂದ್ರೆ, ನಾವೆಲ್ಲ ದೇವತೆಗಳಾಗೋಣ. ಹೇಗೆ ಈ ವರ್ಷದ ಹೆಸರು ವಿಶ್ವಾವಸು ಅಂತ ಇದೆ, ನಾವು ಸಹ ಜೀವನದಲ್ಲಿ ನಿನ್ನೆಯವರೆಗೆ ನಮ್ಮಲ್ಲಿದ್ದ ಅಸೂರ್ಯತೆಯನ್ನ, ಅವಗುಣಗಳನ್ನ, ಅಥವಾ ನಾವು ಮನುಷ್ಯರಲ್ರಿ ಅಂತ ಹೇಳಿ ನಾವೇನು ಅವಗುಣಗಳನ್ನ ನಮ್ಮ ಜನ್ಮಸಿದ್ಧ ಅಧಿಕಾರದ ಹಾಗೆ ಇಟ್ಕೊಂಡಿದ್ವಿ, ಆ ಅವಗುಣಗಳನ್ನ ದೂರ ಮಾಡಿಕೊಂಡು ಸದ್ಗುಣಗಳನ್ನ ಬೆಳೆಸಿಕೊಳ್ಳುವ ಸಂಕಲ್ಪಿತರಾಗೋಣ ಎನ್ನುವುದನ್ನ ಈ ವರ್ಷದ ಸಂವತ್ಸರ ನಮಗೆ ತಿಳಿಸಿಕೊಡ್ತಾ ಇದೆ. ಆತ್ಮೀಯರೇ, ಹೇಳ್ತಾರೆ, ಗುಣಾಹ ಸರ್ವತ್ರ ಪೂಜ್ಯಂತೆ ಪಿತೃವಂಶೋ ನಿರರ್ಥಕ ಅಂತ. ನಿನ್ನ ಅಪ್ಪ ಯಾರು, ಅಜ್ಜ ಯಾರು ಅನ್ನುವುದಕ್ಕಿಂತ ನಿನ್ನಲ್ಲಿ ಯಾವ ಗುಣಗಳಿದೆ ಅದು ಎಲ್ಲ ಕಡೆಯೂ ಸಹ ಪೂಜಿಸಲ್ಪಡ್ತದೆ. ಅದಕ್ಕೆ ಗುಣವಾನಾಗೋಣ. ನಮ್ಮಲ್ಲಿಯ ಕ್ರೋಧ, ಈರ್ಷೆ, ದ್ವೇಷ ಎಲ್ಲದರಿಂದ ಮುಕ್ತರಾಗ್ತಾ ಇಡೀ ವಿಶ್ವವೇ ನಮ್ಮ ಒಂದು ಬಳಗ ಎನ್ನುವುದನ್ನ, ಪರಿವಾರ ಎನ್ನುವುದನ್ನ ಮನಗಾಣ್ತಾ ನಮ್ಮಲ್ಲಿ ನಾವು ವಿಶ್ವಪ್ರೇಮದ ಸಂದೇಶವನ್ನ ಬೆಳೆಸಿಕೊಳ್ತಾ, ಹಂಚಿಕೊಳ್ತಾ ಜೀವನವನ್ನ ಸಮಚಿತ್ತದಿಂದ, ಸಮಭಾವದಿಂದ ಸ್ವೀಕರಿಸುವ ಶಕ್ತಿಯನ್ನ ಬೆಳೆಸಿಕೊಳ್ಳೋಣ. ಈ ಸಂದೇಶವನ್ನ ಯುಗಾದಿ ಕೊಡುತ್ತೆ. ಹೋಳಿಗೆ ಮಾಡಿ ಊಟ ಮಾಡ್ತಾರೆ ಅಲ್ವಾ ವಿಶೇಷವಾಗಿ. ಅದಕ್ಕೆ ನಿನ್ನೆ ನಿನ್ನೆ ಆಗಿ ಹೋಯ್ತು, ನಾಳೆ ನಾಳೆ ಬರೋದಿದೆ, ಇವತ್ತೇನಿದೆಯೋ ಇದು ನಮ್ಮದು. ಬಿ ಇನ್ ಪ್ರೆಸೆಂಟ್, ವರ್ತಮಾನದಲ್ಲಿ ಬದುಕಿ. ವರ್ತಮಾನ ಶ್ರೇಷ್ಠವಾದರೆ ನಾಳೆಯೂ ಶ್ರೇಷ್ಠವಾಗಿಯೇ ಆಗುತ್ತೆ. ಈ ಒಂದು ಸಂದೇಶವನ್ನ ಯುಗಾದಿ ನಮಗೆ ಕೊಡ್ತಾ ಇದೆ. ಆದ್ರಿಂದ ಇವತ್ತಿನ ಈ ವರ್ಷದ ಯುಗಾದಿ ನಮ್ಮೆಲ್ಲರಲ್ಲಿರುವ, ಎಲ್ಲರಲ್ಲಿಯೂ ಇರುವ ದೈವತ್ವವನ್ನ ಜಾಗೃತ ಮಾಡಿಕೊಳ್ಳುವುದಕ್ಕೆ ಒಂದು ಸಂದೇಶವನ್ನ, ಒಂದು ಪ್ರೇರಣೆಯನ್ನ ನೀಡಲಿ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, every soul is potentially divine and unique ಅಂತ. ಪ್ರತಿಯೊಂದು ಆತ್ಮವು ದಿವ್ಯಾತ್ಮನೇ ಹಾಗೂ ಅಸಾಧಾರಣವಾದ ವಿಶೇಷಾತ್ಮ. ಆದ್ದರಿಂದ ನಮ್ಮಲ್ಲಿರುವ ಆ ಸಾಧಾರಣತೆಯನ್ನ, ವಿಶೇಷತೆಯನ್ನ, ದೈವತ್ವವನ್ನ ಜಾಗೃತಿ ಮಾಡಿಕೊಳ್ತಾ ಬಹುಬೇಗನೆ ಪಾರಂಪರಿಕವಾಗಿ ಸಾಂಕೇತಿಕವಾಗಿ ಆಚರಿಸುವ ಈ ಯುಗಾದಿ ನಿಜವಾಗಿಯೂ ಹೊಸ ಯುಗದ ಆದಿಯಾಗಲಿ, ಭಾರತಕ್ಕೆ ಸ್ವರ್ಣಯುಗ ಬೇಗನೆ ಬರಲಿ ಎನ್ನುವ ಸಂದೇಶಗಳೊಂದಿಗೆ ಸಂಕಲ್ಪಿತರಾಗೋಣ. ಮತ್ತೊಮ್ಮೆ ತಮಗೆಲ್ಲ ಪರಮ ಪವಿತ್ರ ಹೊಸ ವರ್ಷದ ವಿಶ್ವವಸು ಸಂವತ್ಸರದ ಹಾರ್ದಿಕ ಶುಭಾಶಯಗಳು, ಯುಗಾದಿಯ ಶುಭಾಶಯಗಳು. ಓಂ ಶಾಂತಿ.